ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಆತ್ಮೀಯರೇ, ಇಂದು ಭಾನುವಾರ, ಜನವರಿ ತಿಂಗಳು ಏಳನೇ ತಾರೀಕು. ಇಂದಿನ ತಿಥಿ ಏಕಾದಶಿ. ಇಂದು ಸೂರ್ಯೋದಯ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷ ಮತ್ತು ಸೂರ್ಯಾಸ್ತ ಆರು ಗಂಟೆ ಎಂಟು ನಿಮಿಷಕ್ಕೆ. ಇನ್ನು ರಾಹುಕಾಲ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಿಂದ ಆರು ಗಂಟೆ ಎಂಟು ನಿಮಿಷದವರೆಗಿದೆ. ಯಮಗಂಡ ಕಾಲ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂದು ಗಂಟೆ ಐವತ್ತೊಂದು ನಿಮಿಷದವರೆಗಿದೆ. ಇನ್ನು ಗುಳಿಗ ಕಾಲ ಮೂರು ಗಂಟೆ ಹದಿನೇಳು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದವರೆಗಿದೆ. ದುರ್ಮುಹೂರ್ತ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷವರೆಗೆ ಇದೆ. ಇನ್ನು ನೀವು ಸಂಕಲ್ಪ ಮಾಡ್ತೀರಂತಾದರೆ ಶೋಭಕೃತನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶಿರ ಮಾಸೆ ಕೃಷ್ಣೇ ಪಕ್ಷೆ ಅದ್ಯ ಏಕಾದಶ್ಯಾಂ ತಿಥೌ ಭಾನುವಾಸರಯುಕ್ತಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯ ಶುಭತಿಥೌ ಅಂತ ನೀವು ಸಂಕಲ್ಪವನ್ನು ಮಾಡಬಹುದು. ಇನ್ನು ದ್ವಾದಶ ರಾಶಿಗಳ ಗೋಚಾರ ಫಲದ ಬಗ್ಗೆ ಗಮನಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯ ಉದ್ಯೋಗಸ್ಥರಲ್ಲಿ ಕೆಲವರಿಗೆ ಅವಧಿಗೆ ಮೊದಲೇ ಕೆಲಸ ಮುಗಿದ ಸಮಾಧಾನವಿದ್ದರೆ ಇನ್ನು ಕೆಲವರಿಗೆ ಚಡಪಡಿಕೆ ಉಂಟಾಗಲಿದೆ. ಉದ್ಯಮಗಳ ಪ್ರಗತಿಗೆ ಹಾನಿಯಿಲ್ಲ. ಮಹಿಳೆಯರ ಉದ್ಯಮ ಅಭಿವೃದ್ಧಿಯಾಗಲಿದೆ. ಉದ್ಯೋಗಾನ್ವೇಷಣೆಯಲ್ಲಿ ಪ್ರಗತಿ ಉಂಟಾಗಲಿದೆ. ಮುಂದಿನ ರಾಶಿ ವೃಷಭ ರಾಶಿ. ಸರ್ವತೋಮುಖ ಅಭಿವೃದ್ಧಿಯ ಲಕ್ಷಣವನ್ನು ವೃಷಭ ರಾಶಿಗಳು ಕಾಣಬಹುದು. ಉದ್ಯೋಗಸ್ಥರು ಕರ್ತವ್ಯ ಪಾಲನೆಯಲ್ಲಿ ಯಶಸ್ ಯಶಸ್ವಿಯಾಗ್ತಾರೆ. ಉದ್ಯಮಗಳ ಅಭಿವೃದ್ಧಿ ಅಬಾಧಿತವಾಗಿರುತ್ತದೆ. ಮಕ್ಕಳ ಅಧ್ಯಯನಾಸಕ್ತಿ ಪ್ರಚೋದನೆಗೆ ಶ್ರಮಪಡ್ತಾರೆ. ಎಲ್ಲರಿಗೂ ಉತ್ತಮ ಆರೋಗ್ಯ ಲಭಿಸಲಿದೆ. ಮುಂದಿನ ರಾಶಿ ಮಿಥುನ ರಾಶಿ. ಆತಂಕದ ಕಾಲ ಕಳೆದು ನೆಮ್ಮದಿಯ ಪರ್ವ ಆರಂಭವಾಗಲಿದೆ. ಮನೆಯಲ್ಲಿ ಸಂತಸದ ವಾತಾವರಣ ನಿರ್ಮಾಣವಾಗಲಿದೆ. ಉದ್ಯೋಗದಲ್ಲಿ ಹೆಚ್ಚಿನ ಅವಕಾಶಗಳು ನಿಮಗೆ ದೊರೆಯಲಿದೆ. ಕಾರ್ಯ ಸಾಮರ್ಥ್ಯಕ್ಕೆ ಗೌರವ ಸಿಕ್ಕಿ ಉತ್ತಮವಾಗಲಿದೆ. ಕೃಷಿ ಕ್ಷೇತ್ರದಲ್ಲಿ ಮುಂದುವರೆದ ಬೆಳವಣಿಗೆ ಇದೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕಾರ್ಯಸಾಮರ್ಥ್ಯಕ್ಕೆ ಸರಿಯಾದ ಪರಿಸರಕ್ಕೆ ಪ್ರವೇಶ ಉಂಟಾಗಲಿದೆ. ಉದ್ಯೋಗ ಸ್ಥಾನದಲ್ಲಿ ಕ್ರಿಯೆಗೆ ಉತ್ತೇಜಿಸುವ ವಾತಾವರಣ ನಿರ್ಮಾಣವಾಗಲಿದೆ. ಆಭರಣ ವ್ಯಾಪಾರಿಗಳಿಗೆ ನಿರೀಕ್ಷಿತ ಪ್ರಯಾಣದಲ್ಲಿ ಪ್ರಮಾಣದಲ್ಲಿ ಲಾಭ ಸಿಗಲಿದೆ. ಮುಂದಿನ ರಾಶಿ ಸಿಂಹರಾಶಿ. ಎಲ್ಲ ವಿಭಾಗದಲ್ಲೂ ಶಿಸ್ತುಬದ್ಧವಾಗಿ ಕಾರ್ಯನಿರ್ವಹಿಸುವ ತೃಪ್ತಿ ಸಿಗಲಿದೆ. ನಿಗದಿತ ಕಾರ್ಯಗಳು ಅವಧಿಗೆ ಮೊದಲೇ ಮುಕ್ತಾಯವಾಗಲಿದೆ. ಸರ್ಕಾರಿ ನೌಕರರಿಗೆ ಹಿತಾನುಭವ ಉಂಟಾಗಲಿದೆ. ಉದ್ಯಮಿ ಮಹಿಳೆಯರ ಪ್ರಗತಿಯಿಂದ ಸಮಾಧಾನವಾಗಲಿದೆ. ಮುಂದಿನ ರಾಶಿ ಕನ್ಯಾ ರಾಶಿ. ಸಂಪೂರ್ಣಗೊಂಡ ಮನೆ ವಾಸ್ತು ಸುಧಾರಣೆಯಾಗಲಿದೆ. ಯಾವುದೇ ವಿಘ್ನ ಬಾರದೆ ಎಲ್ಲ ಯೋಜನೆಗಳನ್ನು ಸಕಾಲದಲ್ಲಿ ನೀವು ಅನುಷ್ಠಾನಕ್ಕೆ ತಂದು ತೃಪ್ತಿಯನ್ನು ಹೊಂದಿರಿ. ಉದ್ಯೋಗ ಉದ್ಯಮದಲ್ಲಿ ಕಾರ್ಯನಿಷ್ಠೆಗೆ ಪ್ರತಿಫಲ ಸಿಗಲಿದೆ. ಹೊಸ ಪರಿಚಿತರಿಂದ ಹೆಚ್ಚಿನ ಸಹಾಯ ನಿಮಗೆ ಸಿಗಲಿದೆ. ಮುಂದಿನ ರಾಶಿ ತುಲಾರಾಶಿ. ನಿಯೋಜಿತ ದೂರ ಪ್ರಯಾಣ ಮುಂದೂಡಿಕೆ ಮಾಡಬೇಕಾಗಬಹುದು. ನಿಕಟ ಬಂಧುಗಳು ಸಕಾಲದಲ್ಲಿ ಸಹಾಯ ಮಾಡ್ತಾರೆ. ಪಾಲುದಾರಿಕೆಯ ವ್ಯವಹಾರದಲ್ಲಿ ಉತ್ತಮವಾದ ಲಾಭ ಸಿಗದೇ ಇದ್ದರೂ ಒಂದಿಷ್ಟು ಲಾಭವಂತೂ ಸಿಗುತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಉದ್ಯೋಗ ಸ್ಥಾನದಲ್ಲಿ ಕಾರ್ಯಕ್ಷಮತೆಗೆ ವಿಶೇಷ ಮನ್ನಣೆ ಸಿಗಲಿದೆ. ದೀರ್ಘಾವಧಿ ಉಳಿತಾಯ ಯೋಜನೆಯಲ್ಲಿ ಹೂಡಿಕೆಯ ಚಿಂತನೆ ಮಾಡ್ತೀರಿ. ಲೇವಾದೇವಿ ವ್ಯವಹಾರದಿಂದ ಪ್ರತಿಕೂಲ ಪರಿಣಾಮ ಉಂಟಾಗಲಿದೆ. ಸಂಗೀತ ಸಂಕೀರ್ತನೆ ಶ್ರವಣಕ್ಕೆ ಸಮಯವನ್ನು ಹೊಂದಾಣಿಕೆ ಮಾಡಿಕೊಂಡು ನೀವು ಕೇಳಬೇಕಾಗಬಹುದು. ಇನ್ನು ಮುಂದಿನ ರಾಶಿ ಧನುರಾಶಿ. ವಿವಿಧ ಮೂಲಗಳಿಂದ ವರಮಾನದಲ್ಲಿ ಏರಿಕೆ ಉಂಟಾಗಲಿದೆ. ಪಾಲುದಾರಿಕೆ ಉದ್ಯಮ ಆರಂಭಕ್ಕೆ ದಿನ ನಿಗದಿಯಾಗಲಿದೆ. ಕೃಷಿ ಕ್ಷೇತ್ರದಲ್ಲಿ ಪ್ರಗತಿ ತೃಪ್ತಿಕರವಾಗಿ ಮುಂದುವರಿಯಲಿದೆ. ವಸ್ತ್ರಶೋಕಿ ಪದಾರ್ಥ ವ್ಯಾಪಾರಿಗಳಿಗೆ ಆದಾಯದಲ್ಲಿ ಹೆಚ್ಚಳವಾಗಬಹುದು. ಬಂಧುಗಳ ಮನೆಯ ಶುಭ ಕಾರ್ಯಕ್ಕೆ ನೀವು ಪ್ರಯಾಣ ಮಾಡಬೇಕಾಗಬಹುದು. ಇನ್ನು ಮುಂದಿನ ರಾಶಿ ಮಕರ ರಾಶಿ. ನಿರೀಕ್ಷಿಸಿದ್ದಕ್ಕಿಂತ ಸುಲಭವಾಗಿ ಕಾರ್ಯಸಾಧನೆಯಾಗಲಿದೆ. ವೃತ್ತಿಪರರಿಗೆ ನಿಗದಿತ ಸಮಯಕ್ಕೆ ಕಾರ್ಯ ಮುಗಿಸಿದ ಸಮಾಧಾನ ಸಿಗಲಿದೆ. ವಸ್ತ್ರ ಸಿದ್ಧ ಉಡುಪು ವ್ಯಾಪಾರಿಗಳ ಹೇರಳವಾದ ಲಾಭವನ್ನು ಗಳಿಸ್ತಾರೆ. ವಿದ್ಯುತ್ ಸಾಧನಗಳ ಖರೀದಿಗೆ ಧನವನ್ನು ನೀವು ವ್ಯಯಿಸಬೇಕಾಗುತ್ತದೆ. ಮುಂದಿನ ರಾಶಿ ಕುಂಭರಾಶಿ. ಸಹೋದ್ಯೋಗಿ ವೃಂದದ ಉತ್ತೇಜನದಿಂದ ಇನ್ನಷ್ಟು ಕಾರ್ಯಗಳಿಗೆ ನೀವು ತಯಾರಾಗಬೇಕಾಗುತ್ತದೆ. ಉದ್ಯಮದ ಉತ್ಪನ್ನಗಳಿಗೆ ಮತ್ತು ಮುದ್ರಣ ಸಾಮಗ್ರಿಗಳಿಗೆ ವ್ಯಾಪಕ ಬೇಡಿಕೆ ಉಂಟಾಗಲಿದೆ. ಮಹಿಳೆಯರ ಉದ್ಯಮ ಜನಪ್ರಿಯತೆ ಇನ್ನಷ್ಟು ವೃದ್ಧಿಯಾಗುವ ಸಾಧ್ಯತೆ ಇದೆ. ಮುಂದಿನ ರಾಶಿ ಮೀನರಾಶಿ.
ನಿಯೋಜಿತ ಕಾರ್ಯಗಳು ಅವಧಿಗೆ ಮೊದಲೇ ಮುಕ್ತಾಯವಾಗುತ್ತದೆ. ಹೊಸ ಸೇವೆಯನ್ನು ಆರಂಭಿಸಲು ಆಸಕ್ತಿ ಉಂಟಾಗಬಹುದು. ಸಾಮಾಜಿಕ ರಂಗದಲ್ಲಿ ಗೌರವ ವೃದ್ಧಿಯಾಗಲಿದೆ. ಸರ್ಕಾರಿ ಕಾರ್ಯಾಲಯಗಳಲ್ಲಿ ಅನುಕೂಲಕರ ಸ್ಪಂದನ ಸಿಗಲಿದೆ. ಆರೋಗ್ಯದಲ್ಲಿ ನಿಮಗೆ ಚೇತರಿಕೆ ಉಂಟಾಗಲಿದೆ. ಇನ್ನು ಇಂದಿನ ಸುಭಾಷಿತದೊಂದಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಇಂದಿನ ಸುಭಾಷಿತ ಹೀಗಿದೆ: ಹಸಿದವನಿಗೆ ಅನ್ನ ನೀಡಬೇಕು, ಆಸಕ್ತಿ ಇರುವವನಿಗೆ ವಿದ್ಯೆ ಕಲಿಸಬೇಕು. ಹೊಟ್ಟೆ ತುಂಬದವನಿಗೆ ಅನ್ನ ನೀಡುವುದರಿಂದ ಆಗಲಿ ಅಥವಾ ನಿರಾಸಕ್ತಿಯಿಂದ ನಿರಾಸಕ್ತಿ ಇರುವವನಿಗೆ ವಿದ್ಯೆ ನೀಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ.